ಸೊ ಲೊಕೇಶನ್ ರೀಚ್ ಆಗಿದ್ದೀವಿ. ಹೋಮ್ ಸ್ಟೇ ಟೂರ್ ಮಾಡ್ತೀವಿ ಬನ್ನಿ. ಸೊ ಓಪನ್ ಮಾಡ್ತಿದ್ದಂಗೆ ನಿಮಗೊಂದು ಸ್ಪೇಸ್ ಸಿಗತ್ತೆ. ಆರಾಮಾಗಿ ಚೇರ್ ಹಾಕಿ ಕೂತು ಕಾಫಿ ಟೀ ಕುಡಿತಾ ಮಾತಾಡ್ತಾ ಇದನ್ನು ಯುಟಿಲೈಸ್ ಮಾಡ್ಕೊಳ್ಬೋದು. ಇನ್ನು ಮುಂದೆ ತೋರಿಸ್ತೀನಿ. ಇಲ್ಲಿ ಬಂದಾಗ ಒಂದು ಹಾಲ್ ಇದೆ. ಬೆಡ್ಡು, ಹಾಲು, ಅಂದರೆ ಒಂದು ಸ್ಮಾಲ್ ದಿವಾನ್ ಥರ, ಜೊತೆಲಿ ಟೀಪಾಯಿ. ಆ್ಯಂಡ್ ಇಲ್ಲೇ ಫ್ರಿಡ್ಜ್ ಕೂಡ ನೋಡ್ಬೋದು. ವಾಟರ್ ಎಲ್ಲ ಇಟ್ಟಿದ್ದಾರೆ, ಕುಡಿಯೋ ನೀರೆಲ್ಲ ಇಲ್ಲೇ ಇದೆ. ಓಕೆ, ಒಂದು ನಿಮಿಷ. ಸೊ ಹಾಲಲ್ಲಿ left and right left and right both side ನಿಮಗೆ ರೂಮ್ ಸಿಗತ್ತೆ. ಫಸ್ಟು ನಿಮಗೆ ರೈಟ್ ಸೈಡೇ ತೋರಿಸ್ಬಿಡ್ತೀನಿ. ಈ ರೂಮ್ ಬಂದು ಸಿಂಪಲ್ ಆಗಿದೆ, ಅಂದರೆ ಬೆಡ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಪೇಂಟಿಂಗ್ದು, ವಾಲ್ ಪೇಂಟಿಂಗ್ದೆಲ್ಲ ನೋಡ್ಬೋದು. ಜೊತೆಲಿ ಸಣ್ಣ ಪುಟ್ಟ ಕಬೋರ್ಡ್ ಇದೆ. ಆ್ಯಂಡ್ ಇಲ್ಲಿ ಹಿಂದೆ ತೋಟದ್ದು ವ್ಯೂ ಇದೆ ಈ ಪೋರ್ಷನಲ್ಲಿ.
ಅದರ ಹಿಂದೆನೆ ಬೀಚ್.
ಹ್ಞೂ ಬೀಚದ ಆಮೇಲೆ ತೋರಿಸ್ತೀವಿ. ಆ್ಯಕ್ಚುಲಿ ಈಚೆ ಬಂದು ಒಂದು ರೂಮ್ ನೋಡಾಯ್ತು ಗ್ರೌಂಡ್ ಫ್ಲೋರಲ್ಲೇ. ಇದು ಡೂಪ್ಲೆಕ್ಸ್ ಇರೋದು, ಕಾಂಪ್ಯಾಕ್ಟ್ ಆಗಿದೆ. ಇನ್ನೊಂದು ರೂಮು ಬಂದಾಗ ಎರಡು ಡೋರ್ ಇದೆ ಆ್ಯಕ್ಚುಲಿ ರೂಮ್ಗೆ. ಸೊ ಈ ರೂಮು ಬಂದಾಗ ಬಿಗ್ ಸೈಜ್ ಆಗಿದೆ. ನೋಡಿದಾಗ ಸ್ವಲ್ಪ ವಿಶಾಲವಾಗಿ ದೊಡ್ಡದಾಗಿದೆ, ಆರಾಮಾಗಿ ಕಂಫರ್ಟಬಲ್ ಆಗಿರ್ಬೋದು. ಆ್ಯಂಡ್ ಈ ರೂಮಲ್ಲಿ ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ. ಒಂದು ರೂಮಲ್ಲಿ ಅಟ್ಯಾಚ್ ವಾಶ್ರೂಮ್ ಬಾತ್ರೂಮ್ ಇರಲಿಲ್ಲ, ಬಟ್ ಈ ರೂಮಲ್ಲಿ ಆ ಫೆಸಿಲಿಟಿ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದೇ ರೂಮಲ್ಲಿ ಕಬೋರ್ಡ್ ಕೂಡ ಇದೆ. ಟಿಪಿಕಲ್ ಆಗಿ ಇದೆ, ತುಂಬ ರೀಸೆಂಟ್ ಕಬೋರ್ಡ್ ಅನ್ಸತ್ತೆ. ಚೆನ್ನಾಗಿ ಮಾಡಿಸಿಟ್ಟಿದ್ದಾರೆ, ಎಲ್ಲ ಥರ ಸ್ಪೇಸ್ ಕೊಟ್ಟಿದ್ದಾರೆ. ಅಲ್ಲೇ ಮಿರರ್ ಕೂಡ ಇದೆ, ರೆಡಿ ಆಗೋದಕ್ಕೆ ಮಿರರ್ ಯೂಸ್ ಮಾಡ್ಬೋದು. ನೆಕ್ಸ್ಟು ಫಸ್ಟ್ ಫ್ಲೋರ್ ಮೇಲ್ಗಡೆ ಹೋಗಿ ಏನಿದೆ ನೋಡೋಣ ಬನ್ನಿ. ಅದಕ್ಕೆ ಇಲ್ಲಿಂದ ಪಾಸ್ ಆಗುವಾಗ ಇಲ್ಲೊಂದು ಸ್ಮಾಲ್ ಸ್ಪೇಸ್ ಕೊಟ್ಟಿದ್ದಾರೆ. ಈ ಡೋರ್ ಏನು ನೋಡ್ತಿದ್ದೀರಾ, ಇದು ಅದರ್ ಸೈಡ್ ಆಫ್ the ಮನೆದು. ಅಂದರೆ ಇಲ್ಲಿ ಕೇರ್ ಟೇಕರ್ ಏನಿರ್ತಾರೆ ಅವ್ರ ಮನೆಗೆ ದಾರಿ ಇರೋದು. ಹೊರಗಡೆಯಿಂದ ಅಲ್ಲದೆ ಇಲ್ಲಿಂದ ನಾವು ಆಕ್ಸೆಸ್ ಮಾಡ್ಬೋದು. ಅಂದರೆ ಈ ಡೋರ್ ತೆಗೆದು ಅವ್ರನ್ನ ಕರಿಬೋದು. ಮೇ ಬಿ ಲಾಕ್ ಆಗಿದೆ, ಮಿರರ್ ಕೂಡ ಇದೆ. ಬಟ್ ಮೇಲ್ಗಡೆ ಹೋಗೋದು ಅಟ್ಟ ಥರ ಕೊಟ್ಟಿದ್ದಾರೆ. ಅಂದರೆ ವುಡನ್ ಸ್ಟೆಪ್ಸ್ ಇದು, ಟಿಪಿಕಲ್ ಆಗಿ ವುಡನ್ ಸ್ಟೆಪ್ಸು ಸ್ಟೀಪ್ ಆಗಿದೆ, ಹುಷಾರಾಗಿ ಹತ್ಬೇಕು ಹತ್ತೋಗ. ಸೊ ನೀನು
ಹತ್ಬಿಟ್ಟು ಫೋನ್ ತಗೊಳ್ಳಿ ನೀವು ಒಂದು ನಿಮಿಷ ನೋಡ.
ನೀನು ಮಾತಾಡಿದ್ರೆ ಮಾತಾಡೋ ಕನೆಕ್ಟ್ ಆಗುತ್ತೆ.
ಅದೇ ತಿರುಗಿಸಿ ಈ ಕಡೆ ನೀವು.
ಸೊ ಏನಾಗ್ತದೆ ನೋಡೋಣ ಈಗ.
ಬಟ್ ತುಂಬ ಹಿಂಗೆ ನೇರ ನೇರ ಇರೋದು ಇದು.
ಯಾವ ಥರ ಒಂಥರ ಆಲ್ಮೋಸ್ಟ್ ನೈಂಟಿ ಡಿಗ್ರಿ ಲೆವೆಲು ಬರುತ್ತೆ, ಅಷ್ಟು ಸ್ಟೀಪ್ ಇದೆ.
ಕರೆಕ್ಟ್.
ಅಥವಾ
ಹತ್ಬೋದು, ಇಳಿಯೋದೇ ಕಷ್ಟ. ಇಲ್ಲಿ ಫುಲ್ ಸ್ಪೇಸ್ ಇದೆ, ಇಲ್ಲಿ ಏನೂ ಇಟ್ಟಿಲ್ಲ. ಯಾವುದೇ ರೀತಿ ವಾರ್ಡ್ರೋಬ್ ಆಗಿರ್ಬೋದು, ಚೇರ್ಸ್ ಆಗಿರ್ಬೋದು, ಇಟ್ಟಿಲ್ಲ. ಒಂದು ಬ್ಯೂಟಿಫುಲ್ ಸಿಂಪಲ್ ಸ್ಪೇಸ್ ಇದೆ. ಸೊ ಇದು ಫುಲ್ ದೊಡ್ಡದಾಗಿರೋ ಹಾಲ್. ಆಲ್ರೆಡಿ ಚೇರ್, ಟಿಪಾಯ್ ಇಲ್ಲೆಲ್ಲ ಪಾರ್ಟಿ ಗೀಟಿ ಮಾಡೋದಕ್ಕೆ ಅಂತ ಮೋಸ್ಟ್ಲಿ ಅವರೇ ರೆಡಿ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಒಂದು ದಿವಾನ್ ಕೊಟ್ಟಿದ್ದೆ, ಚೆನ್ನಾಗಿದೆ ಅಲ್ಲ?
ಈ ಫ್ಲೋರಲ್ಲಿ ಎಲ್ಲೆಲ್ಲಿ ರೂಮ್ಸ್ ಇದೆ, ಹೇಗಿದೆ ನೋಡೋಣ. ಈ ಕಡೆ ಇರೋದು ಅಗೇನ್ ಒಂದು ಸ್ಮಾಲ್ ಸ್ಪೇಸ್, ಇದು ಯಾವುದೇ ರೀತಿ ರೂಮ್ ಅಲ್ಲ. ಆ್ಯಂಡ್ ಇಲ್ಲಿರೋದು ಕಾಮನ್ ಬಾತ್ರೂಮ್ ಕಮ್ ಟಾಯ್ಲೆಟ್, ಎಲ್ಲ ವಾಶ್ರೂಮ್ ಎಲ್ಲ ಒಂದೇ. ಆ್ಯಂಡ್ ಈ ಸೈಡಿಗೆ ಬಂದರೆ ಫುಲ್ ವಿಶಾಲವಾಗಿರೋದು ಒಂದು ಬಿಗ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಇದು ವಿತ್ ಎ ಸಿ ಕೊಟ್ಟಿದ್ದಾರೆ, ಯಾಕಂದರೆ ಟೆರೆಸ್ಸು ಫುಲ್ ಕಾವಿರುತ್ತೆ ಇಲ್ಲಿ, ಫುಲ್ ಹ್ಯೂಮಿಡ್ ಇದು ಪ್ಲೇಸು. ಸೊ ಇಲ್ಲೇ ಎ ಸಿ ಎಲ್ಲ ಕೊಟ್ಟಿದ್ದಾರೆ ಆಕ್ಸೆಸ್ ಮಾಡೋಕ್ಕೆ. And a very beautiful view ಅಂತಲೇ ಹೇಳ್ಬೋದು.
ಬಂದರೆ ಇಲ್ಲೇ ಬೀಚ್ ಎದುರುಗಡೆ. ನೈಸ್ ಅಲ್ಲ?
ಫುಲ್ ತೋಟ, ಬೀಚ್, ಈ ಪ್ರತಿ ಒಂದು ನೋಡ್ಬೋದು.
ಇಲ್ಲಿ ಕಾಣ್ತಾ ಇರೋದು ಬೀಚ್. ಸೊ ಪ್ರಾಪರ್ಟಿ ಇರೋದು ಬೀಚಲ್ಲೇ, ಬೀಚ್ ಪ್ರಾಪರ್ಟಿ.
ಹೌದು, ತುಂಬ ಚೆನ್ನಾಗಿದೆ. ಇಲ್ಲೂ ವಾರ್ಡ್ರೋಬ್ ಎಲ್ಲ ಕೊಟ್ಟಿದ್ದಾರೆ ಇಟ್ಕೊಳ್ಳೋಕ್ಕೆ, ಬೆಡ್ ಸ್ಪ್ರೆಡ್ಸ್, ಎಕ್ಸ್ಟ್ರಾ ಪಿಲೋಸ್ ಪ್ರತಿ ಒಂದು ಕೊಟ್ಟಿದ್ದಾರೆ.
Nice.
Very nice and very clean, very hygiene ಆಗಿ ಇಟ್ಟಿದ್ದಾರೆ.
ಹ್ಞೂ, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರೂಮು ಅಷ್ಟು.
ಇದೆಲ್ಲ ಅದೇ ಹಳೇದನ್ನೇ ಉಳಿಸ್ಕೊಂಡಿದ್ದಾರೆ, ಯಾವುದು ಅಷ್ಟಿದಾಗಿ ಚೇಂಜ್ ಮಾಡಿಸ್ಕೊಂಡಿಲ್ಲ.
ಇಲ್ಲೊಂದು ವಾಟರ್ ಇಟ್ಟಿದ್ದಾರೆ ಕುಡಿಯೋಕ್ಕೆ ನೀರು.
ಇಲ್ಲೊಂದು ಬಾಲ್ಕನಿ ಸ್ಪೇಸ್ ಥರ, but I don't think so use ಮಾಡ್ತೀವಿ, ಬಟ್ ತೋರ್ಸೋಣ.
ಬಾಲ್ಕನಿ. ಅದೇ ಮೇ ಬಿ ಈಗ ಓನರು ಈ ಮನೇಲಿ ಸ್ಟೇ ಆಗಿದ್ದಾರೆ ಅನ್ಸುತ್ತೆ.
ಹ್ಞೂ ಹ್ಞೂ ಮೇ ಬಿ
ಇದು ಅವ್ರ ಹಳೆ ಮನೆ ಆಗಿತ್ತೇನೋ, ಅದು ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಹೋದ್ಮೇಲೆ ಇದು ಯೂಟಿಲೈಸ್ ಮಾಡ್ಕೊತಿದ್ದಾರೆ ಈ ಥರ.
ಹೌದು.
ಏನು
ಈ ಕಡೆ ಫುಲ್ ಬೀಚ್, ಈ ಕಡೆ ಫುಲ್ ಎಲ್ಲ ಥರ ತೋಟ ಗಿಡ ಎಲ್ಲ ಹಾಕಿದೆ.
ಹ್ಞೂ ಇಲ್ಲಿ ಝೂಮ್ ಮಾಡಿದ್ರೆ ಬೀಚ್ ಕಾಣುತ್ತೆ ನೋಡಿ. Crazy nice.
Car parking, gate,
ಕೆಳಗಡೆನೆ car ನಿಂತಿದೆ. ಸೊ ಕಂಪ್ಲೀಟಾಗಿ duplex, first floor and ground floor and first floor. So ground floor and first floor ಇರೋದು ಇದು. ಗ್ರೌಂಡ್ ಫ್ಲೋರಲ್ಲಿ ಎರಡು ರೂಮು, ಹಾಲು, ಆಮೇಲೆ ಒಂದು ರೂಮಿಗೆ ಅಟ್ಯಾಚ್ ಬಾತ್ರೂಮು ಈ ಥರ ಕೊಟ್ಟಿದ್ದಾರೆ.
ಹ್ಞೂ
ಫಸ್ಟ್ ಫ್ಲೋರು ಬಂದಾಗ ಇಲ್ಲೂ ಅಷ್ಟೇ ಒಂದು ಹಾಲ್ ಥರ ಇದೆ, ಒಂದು ರೂಮ್ ಇದೆ, ಒಂದು ಕಾಮನ್ ಟಾಯ್ಲೆಟ್ ಇದೆ ಆ್ಯಂಡ್ ಬಾಲ್ಕನಿ ಕೂಡ ಕೊಟ್ಟಿದ್ದಾರೆ. ಸೊ ಇಷ್ಟೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಆ್ಯಂಡ್ ಹಳೆ ಸ್ಟೈಲಲ್ಲಿದೆ. ಆಮೇಲೆ typical Kerala and Coorg Malnad side ಯಾವ ಥರ ಇರುತ್ತೆ ಆ ಥರ ಫೀಲ್ ಆಗ್ತಿದೆ. ಅಂದರೆ ಜನರಲ್ ಆಗಿ ಮೈಸೂರಲ್ಲಿ ಈ ಸ್ಟೈಲ್ ಇರಲ್ಲ, ಈ ಸ್ಟೈಲ್ ಇರಲ್ಲ.
ಈ ಥರ ಆ್ಯಂಬಿಯನ್ಸ್ ಎಲ್ಲ ಸಿಕ್ಕಲ್ಲ. ಆ್ಯಂಡ್ ಎಸ್ಪೆಷಲಿ ಈಗ ರೆಸಾರ್ಟ್ಸ್ ಎಲ್ಲ ಅಂದರೆ ಅಫ್ಕೋರ್ಸ್ ಪೂಲ್ ಇರೋ ಥರ ಆ ಥರ ಎಲ್ಲ ಹೋಗ್ತಾನೆ ಇರ್ತೀವಿ.
ಹ್ಞೂ
ಈ ಥರ ಆ್ಯಕ್ಚುಲಿ ಅಂದರೆ ಇದು ಬೀಚ್ ಪ್ರಾಪರ್ಟಿ ಹೇಳಬೇಕು ಅಂದರೆ, because ನೀವು ಇದು ಎಂಡ್ ಇದೇ ಎಂಡು, ಇದು ಬಿಟ್ಟರೆ ನೆಕ್ಸ್ಟ್ ಬೀಚೇ ಇರೋದು. ಬೀಚ್ಗೆ ವೆರಿ ಹತ್ತಿರ ಆ್ಯಕ್ಸೆಸ್ ಇರೋದು. ನಾವು ಬೀಚಲ್ಲಿ ಎಂಜಾಯ್ ಮಾಡೋಕ್ಕೆ ಅಂತಲೇ ಈ ಸತಿ ಪ್ಲ್ಯಾನ್ ಮಾಡಿ ಹುಡುಕಿದ್ದು.
ಹೌದು. But ಇನ್ನೊಂದು
So we like this property and we are here today for.
S.
ಇನ್ನೊಂದೇನಂದ್ರೆ ಇದ್ರ ಪಕ್ಕದಲ್ಲ ಪಕ್ಕದ ಪ್ರಾಪರ್ಟಿಲಿ ಮುಂಚೆ ಒಂದ್ಸಲ ಬಂದು ಎರಡು ದಿನ ಸ್ಟೇ ಆಗಿದ್ದ ಮೆನ್ಸೂರ್ ಬೇ ಅಂತ. ಅದು ಬಂದು ರೆಸಾರ್ಟ್ ಅಥವಾ ಕಾಟೇಜ್ ಕಾನ್ಸೆಪ್ಟು.
ಹ್ಮ್ ಹೌದು, home stay concept.
ಇದು ಬಂದು purely home stay, individual house complete ನಾವೇ ಇರ್ತೀವಿ.
ಇದು ಇಡೀ ವಿಲ್ಲ ಜಸ್ಟ್ ನಮಗೆ ಅಂತಲೇ ನಾವು ತಗೊಂಡಿರೋದು.
ಹ್ಞೂ
For one one two days ತಗೊಂಡಿದ್ದೀವಿ.
ಹ್ಞೂ
ಈ ಹೋಮ್ ಸ್ಟೇಗೆ ಒಟ್ಟು ಆರು ಜನ ಬಂದಿರೋದು. ಸೊ ಆರು ಜನಕ್ಕೂ ಸೇರಿ ಇಲ್ಲಿ ತಗೊಂಡಿರೋದಕ್ಕೆ it's it is costing around six thousand rupees overall. Food include ಇರಲ್ಲ ಇದರಲ್ಲಿ. ಫುಡ್ ಬೇಕು ಅಂದರೆ ನೀವು ಫೋರ್ ಟು ಫೈವ್ ಅವರ್ಸ್ ಪ್ರಿಯೋರಾಗೆ ಹೇಳಬೇಕು ಅವರಿಗೆ. ಆ್ಯಂಡ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಇದೆ ಅವರಿಂದ. ಇವಾಗ ಪ್ರಾಪರ್ಟಿಯಿಂದ, ಇದು ಬೀಚ್ ಪ್ರಾಪರ್ಟಿ ಅಂತ ಹೇಳಿದ್ನಲ್ಲ, ಸೊ ಬೀಚ್ ತೋರ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನ. ಸ್ವಲ್ಪ ಮಳೆ ಇದೆ, ಅದಕ್ಕೆ ಛತ್ರಿ ಎಲ್ಲ ತಂದಿದ್ವಿ, ವೆದರ್ ಎಲ್ಲ ನೋಡಿಕೊಂಡು. ಆ್ಯಂಡ್ we have this. ತುಂಬ ಸೆಕೆ ಇದೆ. I know ಸಮ್ಮರಲ್ಲಿ ಬೀಚ್ ಕಡೆ ಬಂದರೆ ಆಬ್ವಿಯಸ್ಲಿ ಹ್ಯೂಮಿಡ್ಡೇನೆ, but still I love this place. I just love Kannur ಅಂತಲೇ ಹೇಳ್ಬೋದು. I love this. ನೋಡ್ತೀರಾ ಬೀಚ್ನ ಹೇಗೆ ಕಾಣಿಸುತ್ತೆ ಅಂತ. I just show you. Ready, one, two and you go there. Ooh. Oh my God. Look at that fan. ಚೆನ್ನಾಗಿದ್ಯಾ? ಆ್ಯಂಡ್ ನಾವಿಲ್ಲಿ ಕೆಳಗಡೆ ಇಳ್ಕೊಂಡು ಹೋಗ್ಬೋದು. ಲಾಸ್ಟ್ ಟೈಮ್ ನಾವು ಕಣ್ಣೂರಿಗೆ ಬಂದಾಗ ಇದ್ರ ಪಕ್ಕದಲ್ಲ ಪಕ್ಕದ ಪ್ರಾಪರ್ಟಿಲಿ ಇದೆ. ಈ ಕಡೆ ನಿಂತ್ರೆ ಅಲ್ಲಿ ಕಾಣಿಸುತ್ತೆ. ಹಾಂ, ಇಲ್ಲಿಂದ ಕಾಣಿಸುತ್ತೆ. ಇಲ್ಲಿ ಕಾಣ್ತಿದೆಯಲ್ಲ ನಾವು, ಯಾ ಇಲ್ಲಿ ಹಟ್ ಹಟ್ ಥರ ಕಾಣಿಸ್ತಿದೆಯಲ್ಲ, ಅದೇ ಪ್ರಾಪರ್ಟಿಲಿ ಇದ್ದಿದ್ದು ನಾವು ಲಾಸ್ಟ್ ಟೈಮ್ ಬಂದಾಗ. ಸೊ ಈ ಸತಿ ನೀವಿಲ್ಲಾಗ ಬಂದಿದ್ದೀವಿ. ಇವ್ನು ನೋಡಿ, ಇವನು ವ್ಲಾಗ್ ಮಾಡ್ತಾ ಇದ್ದಾನೆ ಇಲ್ಲಿ.
ಫೇಸೇ ಕಾಣ್ತಿಲ್ಲ ಇವ್ರದ್ದು.
ಆ್ಯಂಡ್ ಇಲ್ಲಿರೋದು ನಮ್ಮದು ಸ್ಟೇ. ನೀವೇನಾದರೂ ಮೈಸೂರಿಂದ ಬೀಚ್ಗೆ ಹೋಗಬೇಕು, ಒಂದು hardly four hours drive actually. ನಾವು ತಿಂಡಿಗೆ, ಊಟಕ್ಕೆ, ಸ್ನ್ಯಾಕ್ಸ್ಗೆ, ಸುಸುಗೆ, ಅದಕ್ಕೆ ಇದಕ್ಕೆ ಅಂತ ಸ್ಟಾಪ್ ಕೊಟ್ಟು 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 ನಿಧಾನಕ್ಕೆ, ಅಂದರೆ ತುಂಬ ಆರಾಮಾಗಿ ಬಂದ್ವಿ. ಬಟ್ ಬರ್ಬೋದು guys, just one four four and half hours you you can just reach this beach. ಹಂಗೆ ಇಟ್ಕೊಳ್ಳಿ.
ನೈಸ್.
ರೂಮ್ ಚೆಕ್ ಇನ್ ಆದಮೇಲೆ ಎಲ್ಲರೂ ಫ್ರೆಶ್ ಅಪ್ ಆಗ್ತಿದ್ರು. ಆ ಗ್ಯಾಪಲ್ಲೂ <laughs> ಒಂದು ಮ್ಯಾಚ್ ಊನೋ ಆಡ್ಬಿಡೋಣ ಅಂತ ಹೇಳಿ ಊನೋ ಆಡ್ತಾ ಇದ್ವಿ. ಹಾಗೆ ಈ ಗೇಮ್ ಎಲ್ಲರಿಗೂ ತುಂಬಾ ಇಷ್ಟ ನಮ್ಮ ಗ್ಯಾಂಗಲ್ಲಿ. ಸೊ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ನೆಕ್ಸ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿ ಬಂದಮೇಲೆ ಒಂದು ರೌಂಡ್ ಬೀಚ್ ಕಡೆ ನಡ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ನಮ್ಮ ಪ್ರಾಪರ್ಟಿಯಿಂದನೂ ಬೀಚಿಗೆ ಹೋಗ್ಬೋದು, ಬಟ್ ಹತ್ರದಲ್ಲೇ ಇನ್ನೂ ಚೆನ್ನಾಗಿರೋ ಜಾಗ ಇದೆ ಹೋಗಿ ಅಂತ ಪ್ರಾಪರ್ಟಿಯವ್ರು ಹೇಳಿದ್ದಕ್ಕೆ ನಾವು ಒಂದು two minutes or three minutes ವಾಕಲ್ಲೇ ಇದೆ ಅಂತ ಅಂದರು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಸಖತ್ತಾಗಿದೆ ಅಲ್ವಾ ವ್ಯೂ?
ಇಲ್ಲಲ್ಲ, ಇರೋ ನೋಡ್ತೀನಿ.
ಹ್ಮ್ ಎಲ್ಲ ತಪ್ಸ್ಕೊಳಕ್ ಚಾನ್ಸೇ ಇಲ್ಲ. ನಡಿ.
Hundred meter to seven hundred meter ಅಲ್ಲೇ ಈ ಥರ. ಸೊ ರೂಮಿಂದ ಆಕ್ಚುಲಿ ವಾಕಬಲ್ ಡಿಸ್ಟೆನ್ಸ್ ಒಂದು ಫೈವ್ ಮಿನಿಟ್ಸ್ ಇಲ್ಲ ವಾಕಬಲ್ ಅಲ್ಲಿ ಬಂದ್ರೆ. ಡಿಸ್ಟೆನ್ಸ್ ಹೇಳೋದಾದ್ರೆ around five hundred meter to seven hundred meter ಅಲ್ಲೇ ಈ ತರ ಪೀಸ್ಫುಲ್ ಆಗಿರೋಂಥ ಬೀಚ್. ಅಂಡ್ ಲೋಕಲ್ ಹುಡುಗರುಗಳು ವಾಲಿಬಾಲ್ ಆಡ್ತಿದ್ದಾರೆ, ಫುಟ್ಬಾಲ್ ಆಡ್ತಿದ್ದಾರೆ. ಸೊ ಕ್ರೇಜಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ. ಬೀಚ್ ಮಾತ್ರ ಕ್ರೇಜಿ ಆಗಿದೆ. ನಯನ, ಅಲ್ಲಿ ರಿವರ್ ರಿವರ್ ಐತೆ ಅಲ್ಲುವೆ. ಯೋಗಿ, ರಿವರ್ ಇಲ್ಲಿ ರಿವರ್. ಸೊ ಅಲ್ಟಿಮೇಟ್ ಆಗಿದೆ, ಒಂಥರ ಪ್ರೈವೇಟ್ ಬೀಚ್ ಅಂತಾನೆ ಹೇಳ್ಬೋದು. ಇಲ್ಲಿಗೆ ಯಾರು ಯೂಶಲಿ ಜಾಸ್ತಿ ಬರಲ್ಲ. ನಿಯರ್ ಬೈ ರೆಸಾರ್ಟ್ ಅವರು, ಹೋಮ್ ಸ್ಟೇ ಅವರು, ಈ ತರದವರೇ ಬರಬೇಕು. ಸೊ ನಾವು ಬಂದು ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದೀವಿ. ಆಗ್ತಾ ಶೂ ಎಲ್ಲ ತೆಗ್ದು ಎಷ್ಟಾಡು ಫುಟ್ಬಾಲ್ ಶಿವಲ್ಲೇ ಫುಟ್ಬಾಲ್. ಸೊ ನೀರ್ ಹತ್ರ ಹೋಗೋಣ. ಆಡೋದ್ ಬೇಡ, ಒದ್ದೇನು ಮಾಡ್ಕೊಳ್ಳೋದ್ ಬೇಡ ಅನ್ಸತ್ತೆ ಬಟ್ಟೆ.
ಆ್ಯಕ್ಚುಲಿ ಈ ಸತಿ ಟ್ರಿಪ್ಪಲ್ಲಿ ನೀರಲ್ಲಿ ಆಟ ಆಡಬೇಕು ಅಂತಲೇ ಬೀಚ್ ಹುಡುಕಿದ್ದು. ಬೀಚಿಗೆ ಬಂದಮೇಲೆ ಕಿರಣ್ ಅವರು ಆಟ ಆಡೋದೇ ಬೇಡ, ಬಟ್ಟೆ ಕೂಡ ಒದ್ದೆ ಆಗೋದು ಬೇಡ ಅನ್ನೋ ಥರ ಹೇಳ್ಬಿಟ್ರು.
ಯೋಗಿ, ಸೇ ಹಾಯ್.
ಇಲ್ಲಂತೂ ನೀರು ನೋಡ್ತಿದ್ರೆ ನನಗೆ ನೀರಲ್ಲಿ ಹೋಗದೆ ಇರೋದಕ್ಕೆ ಆಗ್ತಾನೇ ಇರಲಿಲ್ಲ. ಬಟ್ ಸ್ಟಿಲ್ ಬೇಡ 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 ಅಂದ್ಕೊಂಡೇ ಇದ್ದ ಕಿರಣ್. ಎಷ್ಟೊತ್ತು ಕನ್ವಿನ್ಸ್ ಮಾಡಿದ್ರು ಕನ್ವಿನ್ಸೇ ಆಗ್ತಿರ್ಲಿಲ್ಲ. ಅದಾದಮೇಲೆ ಹೇಗೋ ಸರಿ ಆಯಿತು, ಸ್ವಲ್ಪ ಟೈಮ್ ಮಾತ್ರ ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ಮೇಲೆ ಎಲ್ಲರೂ ಚೆನ್ನಾಗಿ ನೀರಲ್ಲಿ ಮಜಾ ಮಾಡಿದ್ವಿ. ಅದಾದಮೇಲೆ ಅಲ್ಲಿಂದ ಹೊರಡೋಕ್ಕೆ ಮನಸ್ಸಾಗ್ತಾನೇ ಇರಲಿಲ್ಲ. ಬಟ್ ಲೇಟ್ ಆಗ್ತಾಯಿತ್ತು, ಕತ್ತಲೆ ಕೂಡ ಆಗ್ತಾಯಿತ್ತು. ಎಲ್ಲರೂ ಅಲ್ಲಿರೋ ಲೋಕಲೈಟ್ಸ್ ಕೂಡ ಹೊಟ್ಟೋಗ್ತಾ ಇದ್ರು. ಸೊ ಸಾಕು ಅಂತ ಹೇಳಿ ನಾವು ರೂಮಿಗೆ ಬಂದು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಲೈಟಾಗಿ ಹೊಟ್ಟೆ ಹಸಿತಿತ್ತು ಅಂತ ಹೇಳಿ ಊನು ಆಡಿಕೊಂಡು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂತಾ ಇದ್ವಿ. ಸ್ವಲ್ಪ ಜನ ಡಿನ್ನರ್ ತರಕ್ಕೆ ಅಂತ ಹೋಗಿದ್ರು. ಆಮೇಲೆ ಅಲ್ಲಿ ಝೊಮ್ಯಾಟೊ ಆಪ್ಷನ್ ಕೂಡ ಇತ್ತು. ಸೊ ಹಾಗಾಗಿ ನಾವು ಪಿಜ್ಜಾ, ಬರ್ಗರ್ ಎಲ್ಲನೂ ಆರ್ಡರ್ ಮಾಡ್ಕೊಂಡಿದ್ವಿ. ಅಲ್ಲಿ ಪಿಜ್ಜಾ ಹಟ್ ಆಪ್ಷನ್ ಇತ್ತು, ಅಲ್ಲಿಂದ ತರಿಸಿದ್ವಿ. But this garlic bread was, ಅಯ್ಯೋ ಹೇಳೋಕ್ಕೆ ಬೇಜಾರಾಗತ್ತೆ, ಅಷ್ಟು ಕೆಟ್ಟದಾಗಿತ್ತು. ಯಾಕೆ ಈ ಥರ ಪಿಜ್ಜಾ ಹಟ್ದು ಅನ್ನೋ ಥರ ಬೇಜಾರಾಗೋಯ್ತು ನಮಗೆ. ಅದಕ್ಕೆ ಅಂತಲೇ ವಾಪಸ್ ಮಧ್ಯಾಹ್ನ ತೃಪ್ತಿ ಹೋಟೆಲಲ್ಲಿ ಊಟ ಮಾಡಿದ್ವಲ್ಲ, ಅಲ್ಲಿಂದಾನೇ ಅಲ್ಲಿಗೆ ಹೋಗಿ ಅಲ್ಲಿಂದ ಊಟ ತಗೊಂಡು ಬಂದು ರಾತ್ರಿ ಊಟ ಮಾಡಿಕೊಂಡು ನೆಕ್ಸ್ಟು ದಮ್ ಶರತ್ಸ್ ಅಂತೆ ಕಾರ್ಡ್ಸ್ ಅಂತೆ ಅಂತೆಲ್ಲ ಆಡಿಕೊಂಡು ಲೇಟ್ ನೈಟ್ ನಾವು ಮಲ್ಕೊಂಡಾಗ it was already two o'clock. ಇವತ್ತಿನ ದಿನ ಇಷ್ಟ ಆಗಿತ್ತು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Keep watching our videos.